ಘಟನೆ ನಡಿಬೇಕಾದ್ರೆ ಆ ಮನುಷ್ಯನ ಮಾನಸಿಕ ಸ್ಥಿತಿ ಹಾಗಾದರೆ ಅಷ್ಟು ಹದಗೆಟ್ಟಿರಬೇಕು. ಅಂತಹ ಮಾನಸಿಕ ಸ್ಥಿತಿ ಹದಗೆಟ್ಟಿರುವಂತಹ ಮನುಷ್ಯ ದಿನನಿತ್ಯದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯವಿದೆಯಾ? ಮೊದಲನೇ ಪ್ರಶ್ನೆ.
ಈಗ ಒಂದಷ್ಟು ಆರೋಪಗಳು ಏನು ಅಂದರೆ,
ಕುಡಿಯೋಕ್ಕೆ ನೀರು ಕೊಡಲ್ಲ,
ಕುಡಿಯೋಕೆ ನೀರು ಕೊಡಲ್ಲ ಅಂತಕ್ಕಂಥ ಸಣ್ಣ ಸಣ್ಣ ವಿಚಾರಗಳನ್ನು ಇಟ್ಟುಕೊಂಡು
ಕುಡಿಯೋಕ್ಕೆ ನೀರು ಕೊಡಲ್ಲ, ನೀರು ಕುಡಿತಾ ಇದ್ರೆ
ಫಿಲಮ್ ಇಂಡಸ್ಟ್ರಿಯಲ್ಲಿ ಅಂಥ ಕುಡಿಯೋಕೆ ನೀರು ಕುಡದೇ ಇರೋಷ್ಟು ಇದೆಯಾ ಅಂತಕ್ಕಂಥದ್ದು ಪ್ರಶ್ನೆ ಕಾಡುತ್ತೆ, ಎಲ್ಲರಲ್ಲೂ ಸಾಮಾನ್ಯವಾಗಿ ಕಂಡು ಬರ್ತದೆ.
ಆಗಲಿ, let us consider, ಕುಡಿಯೋಕ್ಕೆ ನೀರು ಮಿನರಲ್ ವಾಟರೇ ಬಾಟಲ್ ಕೊಡಬೇಕು ಅಂತ ಸುಪ್ರೀಂ ಕೋರ್ಟು ಹೇಳಲಿಲ್ಲ. ಕುಡಿಯೋಕ್ಕೆ ನೀರು ಇವತ್ತು ಯಾರೇ ಮನುಷ್ಯ ಹೋಗಿ ಒಂದು ಹೋಟೆಲಲ್ಲಿ ಕೇಳಿದ್ರು ಕೊಡಲೇಬೇಕು, ಪಂಚತಾರಾ ಹೋಟೆಲ್ಗಳಲ್ಲೂ ಕೊಡಲೇಬೇಕು ಅಂತ ಸುಪ್ರೀಂ ಕೋರ್ಟು ಆರ್ಡರ್ ಆದೇಶ ಆಗಿದೆ. ಹಾಗಂತ ನಾನು ಪಂಚತಾರಾ ಹೋಟೆಲಲ್ಲಿ ಹೋಗಿ ಬಾಯಾರಿಕೆ ಆಗಿದೆ ಅಂದರೆ ಅವರೇನು ಹಿಮಾಲಯ ಅಥವಾ ಏವಾ ನೀರು ಕೊಡಲ್ಲ ಅಲ್ವಾ? ಆಗ ನಾನು ವಾಪಸ್ ಹೋಗಿ ಹೇಳೋಕ್ಕಾಗತ್ತಾ, ಇವ್ರು ನಾನು ಹಿಮಾಲಯ ಬಾಟಲ್ ನೀರು ಕೊಟ್ಟಿಲ್ಲ, ಏವಾ ಬಾಟಲ್ ನೀರು ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗತ್ತಾ? ಈಗ ಅವರು ನೀವಲ್ಲಿ ಇನ್ನೊಂದು ಪ್ರಶ್ನೆ ಹಾಕಬೇಕಾಗುತ್ತೆ, ಕುಡಿಯೋ ನೀರು ಕೊಡೋಕ್ಕಾಗತ್ತಿಲ್ಲ ಅಂತ ಹೇಳಿದ್ರೆ ಯಾವ ನೀರನ್ನು ಕೊಡ್ತಿಲ್ಲ? ಇವರೇನು ಬಾಟಲ್ ನೀರೇ ಬೇಕು ಅಂತ ಇದೆ ತುಂಬ ಜನಕ್ಕೆ, ಆದರೆ ಕೋರ್ಟು ಹೇಳಲ್ಲ ಮನುಷ್ಯನಿಗೆ ಬೇಕಾಗಿರೋದು ನೀರು, ಬಾಟಲ್ ನೀರು ಕುಡಿಯೋಕೆ ಕೊಡ್ತಿಲ್ಲ ಅಂತ ಹೇಳಿದ್ರೆ ಆಗ ಅದರಲ್ಲಿ ಅವ್ರ ತಪ್ಪಿದೆ.
ಕುಡಿಯೋ ನೀರು,
ಬಾಟಲ್ ನೀರೇ ಕೊಡಬೇಕಂತ ಇಲ್ಲ, ಕುಡಿಯಲಿಕ್ಕೆ ಯೋಗ್ಯವಾದಂತಹ ನೀರನ್ನು ಕೊಟ್ಟರೆ ಆಯಿತು. ಅದೇನು ಕಂಪಲ್ಸರಿ ಅಲ್ಲ, ಬಟ್ ಇದೆಲ್ಲ ಮಾನವೀಯತೆ ದೃಷ್ಟಿಯಿಂದ ನೋಡುವಂಥದ್ದು. ಓಕೆ, ಅಲ್ಲಿ ನೀರು ಸಿಗಲ್ಲ ನಮಗೆ, ಕಾಡಲ್ಲಿ ಶೂಟಿಂಗ್ ಮಾಡ್ತಾ ಇರ್ತೀವಲ್ಲ, ಬೆಟ್ಟದಲ್ಲಿ ಕಾಡಲ್ಲೆಲ್ಲ ಬಾಟಲ್ ಸಪ್ಲೈಯೇ ಇರಲ್ಲ ಅಂದ್ಕೊಳ್ಳಿ, ಎಲ್ಲಿಂದ ಹೋಗಿ ಬಾಟಲ್ ತೊಗೊಂಬರಲಿ ನಾನು?
ಈಗ ನಿನ್ನೆ ಫೈರ್ ಅವರು ಒಂದು ಹೇಳ್ತಾ ಇದ್ರು, ಸಾಕಷ್ಟು ದೂರುಗಳು ವೈಯಕ್ತಿಕವಾಗಿ ಬಂದಿದೆ, ದೂರು ಕೊಡೋದಕ್ಕೆ ಹೆದರ್ಕೊಳ್ತಾರೆ, ಹಾಗಾಗಿ ಸಂಸ್ಥೆ ಅಗತ್ಯ ಇದೆ ಅಂತಕ್ಕಂಥದ್ದು.
ಕರೆಕ್ಟು, ಆ ಅಗತ್ಯ ಇದೆ ಅಂತ ಅವರೇ ಸಂಸ್ಥೆ ಮಾಡ್ಕೊಂಡಿರೋದು, ಫೈರ್ ಅವರೇ ಸಂಸ್ಥೆ ಮಾಡ್ಕೊಂಡಿದ್ದಾರೆ, ಅವ್ರ ಹತ್ರ ದೂರ ಹೋಗಿದೆ. ನಾನು ಒಂದು ಸಂಸ್ಥೆ ಮಾಡಿಕೊಂಡಾಗ ನನ್ನ ಹತ್ರ ದೂರು ಬಂದಿದೆ ಅಂದರೆ ನಾನು ಸಂಸ್ಥೆ ಮಾಡ್ಕೊಂಡಿರೋದಾದ್ರೂ ಯಾತಕ್ಕೆ?
ಪರಿಹಾರ ಮಾಡೋದು.
ಆ ದೂರನ್ನು ಅದು ಹೇಗೆ ಅದಕ್ಕೆ ನಾನು ಸಲ್ಯೂಷನ್ ಕೊಡಬಹುದು, ದೂರು ಕೊಟ್ಟಿರುವಂತಹ ಮಹಿಳೆಗೆ ಏನೆಲ್ಲ ತೊಂದರೆಯಾಗಿರಬಹುದು, ಅದಕ್ಕೆ ಉತ್ತರಗಳನ್ನು ನಾನು ಹೇಗೆ ಕೊಡಲಿ, ಕಾನೂನು ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ಏನೇನಿದೆ ಅದು ನೋಡೋಕ್ಕೋಸ್ಕರನೇ ನಾನು ಸಂಸ್ಥೆ ಮಾಡ್ಕೊಂಡಿದ್ದೀನಿ. ಸಂಸ್ಥೆ ಮಾಡ್ಕೊಂಡ್ಮೇಲೆ ನೀವೊಂದು ಸಂಸ್ಥೆ ಮಾಡ್ಕೊಳ್ಳಿ ಅಂತ ಹೇಳಿದ್ರಲ್ಲಿ ಅರ್ಥ ಎಲ್ಲಿದೆ? ನೀವು ಸಂಸ್ಥೆನೇ ಮಾಡ್ಕೊಳ್ಳದೆ ಅವಾಗ ಹೇಳಿ, then it is okay. ನೀವಾಗಲೇ ಸಂಸ್ಥೆ ಮಾಡ್ಕೊಂಡಿದ್ದೀರಾ, ಸಂಸ್ಥೆ ಮಾಡ್ಕೊಂಡ್ಮೇಲೆ ಯಾವ ಸಂಸ್ಥೆಯಲ್ಲಾದರೂ ಇವ್ರು ಹೇಳ್ತಾ ಇರೋದು ನಿವೃತ್ತಿ ಅಧಿಕಾರಿಗಳ ಒಂದು ಸಮಿತಿ, ನಿವೃತ್ತಿ ಅಧಿಕಾರಿಗಳನ್ನು ನಾವು ನೇಮಿಸಲಿಕ್ಕೆ ಸರ್ಕಾರ ಬೇಕಾಗಲಿಲ್ಲ. ಯಾಕಂದರೆ ಅವರು ನಿವೃತ್ತರಾಗಿರ್ತಾರೆ. ಸರ್ಕಾರದ ಒಂದು ಪರಿಮಿತಿಯಲ್ಲಿನ ಆದೇಶಗಳಲ್ಲಿ ಇರಬೇಕಾದಂತಹ ನಿಯಮಾವಳಿಗಳು ಆ ಬಂಧನದಿಂದ ಅವರು ಹೊರಬಂದಿರ್ತಾರೆ. ಆಗ ಅವರಿಗೂ ಸಹ ಸ್ವಾತಂತ್ರ್ಯ ಇದೆ, ಇವರಿಗೂ ಸಹ ಸ್ವಾತಂತ್ರ್ಯ ಇದೆ. ಇಬ್ಬರಿಗೂ ಸ್ವಾತಂತ್ರ್ಯ ಇರಬೇಕಾದ್ರೆ ಇವರೇ ಒಂದು ಸಮಿತಿಯನ್ನು ಮಾಡಿಕೊಳ್ಳಿಕ್ಕೂ ಅವಕಾಶ ಇದೆ. ಸಂಸ್ಥೆ ಮಾಡಿಕೊಂಡು ಆಗಿದೆ.
ಸ್ವಂತವಾಗಿ
ಈ ದೂರು ಬಂದಿರುವ ದೂರುಗಳಿಗೆ ಇವರ ಸಂಸ್ಥೆಯಿಂದ ಯಾವ ಉತ್ತರವನ್ನು ಕೊಟ್ಟಿದ್ದಾರಾ?
ಅದು ಮುಖ್ಯ ಆಗುತ್ತೆ.
ಅದು ಮುಖ್ಯ. ನನ್ನ ಫೌಂಡೇಶನ್ ಇದೆ. ನೀವಿಲ್ಲಿ ಇದು ನೋಡಿದ್ರೆ, ನಮ್ಮ ಅಡ್ರೆಸ್ ನೋಡಿದ್ರೆ ಆ ಫೌಂಡೇಶನ್ ಮೇಲೆ ಇರೋದು, ಹೂವು ಫೌಂಡೇಶನ್ ಫಾರ್ ಆರ್ಟ್ಸ್. ನನ್ನ ಸಂಸ್ಥೆ ಉದ್ದೇಶ ಏನು? ನನ್ನ ಸಂಸ್ಥೆಯ ಉದ್ದೇಶ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯ ಹಾಗೂ ಎಲ್ಲ ಕಲಾ ಪ್ರಕಾರಗಳು, ನಶಿಸಿ ಹೋಗುತ್ತಿರುವ ಕಲಾ ಪ್ರಕಾರಗಳನ್ನು, ಕಲಾವಿದರುಗಳನ್ನು ಒಂದು ರೀತಿಯ ನನ್ನಲ್ಲಿ ನನಗೆ ಎಷ್ಟಾಗುತ್ತೋ ನನ್ನ ಶಕ್ತಿಯ ಇದ್ದ ಹಾಗೆ ನಾನು ಅವರಿಗೆ ಒಂದು ವೇದಿಕೆ ಕಲ್ಪಿಸ್ಕೊಡುವಂಥದ್ದು, ಶಕ್ತಿ ತುಂಬುವಂತಹ ಕೆಲಸವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಸಂಸ್ಥೆ ಮಾಡಿದ್ದೀನಿ. ಮಾಡಬೇಕು, ಮಾಡಲಿಲ್ಲ ಅಂದರೆ ಯಾರೂ ಕೇಳಲ್ಲ. ಅದನ್ನು ನನಗೆ if I want to be true to myself, ನಾನು ಈ ಸಂಸ್ಥೆ ಮಾಡಿದ್ದೀನಿ ಅಂದರೆ ನಾನು ಮಾಡ್ತಿದ್ದೀನಿ ಕೆಲಸ ಅಂದರೆ ಅದು ನನ್ನ, not to prove to anybody. ಇವ್ರು ಸಂಸ್ಥೆ ಮಾಡ್ಕೊಂಡಿದ್ದಾರಂದರೆ ಯಾರಿಗೂ ಪ್ರೂವ್ ಮಾಡಲಿಕ್ಕಲ್ಲ, ಅವರ ಉದ್ದೇಶದಿಂದ ಮಾಡಿದ್ದಾರೆ, ಸದುದ್ದೇಶದಿಂದ ಅವ್ರು ಮಾಡ್ಕೊಂಡಿದ್ದಾರಂದರೆ then they themself have that authority and the right.
ನಿಮ್ಮ ಪ್ರಕಾರ ಇವರು ಸರ್ಕಾರಕ್ಕೆ ಸಮಿತಿ
ನನ್ನ ಪ್ರಕಾರ ಅನ್ಬೇಡಿ, ಅದು ನನ್ನ ಪ್ರಕಾರ ಅಲ್ಲ ಅದು.
ಸರ್ಕಾರಕ್ಕೆ ಸಮಿತಿ ರಚನೆ ಮಾಡೋದು ಸರಿ ಇಲ್ಲ ಅಂತಕ್ಕಂಥದ್ದು.
ನೋ, ನನ್ನ ಪ್ರಕಾರ ಅಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ನನ್ನ ಪ್ರಕಾರ ಎಂಥದ್ದು ನಡೆಯಲ್ಲ. ನನ್ನ ಪ್ರಕಾರ ನಡಿಬೇಕಾದ್ರೆ ನಾನು ಒಬ್ಬ ನಾಗರಿಕಳಾಗಿ
ಈಗ ಫೈರ್ ಅವರೇ ಹೇಳ್ತಿದಾರಲ್ಲ, ಈಗ ಚೇತನ್ ಅವರಾಗಿರ್ಬೋದು, ಆ ಸಂಸ್ಥೆಯವರಾಗಿರ್ಬೋದು.
ನೀವು ಅವ್ರನ್ನ ಯಾರನ್ನಾದ್ರೂ ಮಾತಾಡ್ಸಿದ್ರಾ?
ಇಲ್ಲ, ಮಾತಾಡ್ತಾರೆ.
ಮಾತಾಡಿಸಿ. ಅವ್ರದ್ದೇ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಲ್ಲೇ ದೂರು ಬಂದಿರುವಾಗ ಆ ಸಂಸ್ಥೆಯಿಂದ ಅವ್ರು ಯಾಕೆ ಅವ್ರಿಗೆ ಬಂದಿರೋ ದೂರುಗಳನ್ನು ಯಾಕದು ಕಾನೂನು ವ್ಯವಸ್ಥೆಯಲ್ಲಿ ಮಾರ್ಪಾಡಾಗಲಿಲ್ಲ? Why it has not been taken a shape of a case by itself? ಅಥವಾ ಯಾವುದಾದರೂ ಮಾನಸಿಕ ತಜ್ಞರ ಹತ್ರ ಅವರು ಹೋಗಿ ಸಾಂತ್ವನ ಕೊಡಿಸಿದ್ದಾರಾ? ಏನು ಮಾಡಿದ್ದಾರೆ ಅವರು? ಕಾನೂನು ಸಲಹೆಗಾರರ ಹತ್ರ ಕರ್ಕೊಂಡು ಹೋಗಿದ್ದಾರಾ? ಇದೆಲ್ಲ ಪ್ರಶ್ನೆಗಳಲ್ವಾ? ನನ್ನ ಪ್ರಕಾರ ಅನ್ಬೇಡಿ. ದೇಶ, ಕಾನೂನು, ಸಮಾಜ ಎಲ್ಲವೂ ನನ್ನ ಪ್ರಕಾರವಾಗಿರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದು ಸಮಾನವಾದ ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕು, ಸಮಾನತೆಯ ಒಂದು ಸಮಾಜವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ದೇಶದ ಸಂವಿಧಾನ ರಚನೆ ಆಗಿದೆ. ನನ್ನ ಪ್ರಕಾರ ಅಲ್ಲ, it is not about ನನ್ನ ಪ್ರಕಾರ.
It is about ಅವ್ರು ಏನು ಲೀಗಲ್ ಮಾತಾಡ್ತಿದ್ದಾರೆ, ನಾನು ಅದನ್ನೇ ಹೇಳ್ತಾ ಇರೋದು. ಕಾನೂನಿನ ವ್ಯವಸ್ಥೆಯ ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರವಾಗಿ, ಕಾನೂನಿನ ವ್ಯವಸ್ಥೆಯ ಪ್ರಕಾರವಾಗಿ ಆ ಎಲ್ಲ ಇಕ್ವಾಲಿಟಿಯನ್ನು ಕೊಡುವ ಬರೀ ಸರ್ಕಾರದ್ದೇ ಅಂಗವಾಗಿದ್ದರೆ ಸರ್ಕಾರದಲ್ಲೇ ಹಾಗಾದ್ರೆ ಇವತ್ತು NGO, non government organisation ಅಂತ ಯಾಕೆ ನಾವು ರೆಕಗ್ನೈಸ್ ಮಾಡಿದ್ದೀವಿ? ಎಲ್ಲದೂ ಸರ್ಕಾರ ಆಗಿದ್ದರೆ ಅಲ್ಲಿ ಒತ್ತಡ ಬರಬಹುದು,
ಸರ್ಕಾರ ಮಾಡೋಕ್ಕಾಗದೇ ಇರೋದನ್ನ NGOಗಳು ಮಾಡಬೇಕು.
ಆಗ ಪ್ರಜಾಪ್ರಭುತ್ವ ಆಗುವುದಿಲ್ಲ. ಕೆಲವು ಸತಿ ಸರ್ಕಾರ ಅವ್ರದ್ದೇ ಒಂದು ಇದರಿಂದ ಇನ್ಫ್ಲೂಯೆನ್ಸಿಂದ ತಗೊಳ್ಬಹುದು, ತಗೊಳ್ಳದೇ ಇರಬಹುದು ಕೇಸಸ್ಸು.
ಹ್ಞೂ
ಆಗ ಇನ್ನೊಬ್ಬರು ಬರಬೇಕು. ಯಾಕೆ ನಾವು ಎಲ್ಲ ಕಡೆ ನೀವು ಸರ್ಕಾರನ ನೋಡಿದ್ರೆ we have 3 ಟ್ರ್ಯಾಕಿನ ಒಂದು ಸಿಸ್ಟಮ್ ನಮ್ಮದು. ಯಾವ ಯಾವ ಟ್ರ್ಯಾಕು? ಒಂದು ಗವರ್ನ್ಮೆಂಟ್ ಬಾಡಿ, ಒಂದು political body is what? Representation of the people. There is another body. Who is that body? That is the people themself. ಮೂರನ್ನೂ ಇಟ್ಕೊಂಡಿರುವಂತಹ ನಮ್ಮ ಸಂವಿಧಾನ ಇದು. ಹಾಗಾಗಿ ನನ್ನ ಪ್ರಕಾರ ಅಂತ ಕೇಳಬೇಡಿ. ನನಗೆಲ್ಲ ಚಾನಲಲ್ಲಿ ಈ ಥರ ಮಾತಾಡೋದಿದೆಯಲ್ಲ, ನನ್ನ ಪ್ರಕಾರ, ನೋ, it is not ನನ್ನ ಪ್ರಕಾರ ಅಲ್ಲ.
ಹ್ಞೂ
ಕಾನೂನಿನ ನಮ್ಮ ವ್ಯವಸ್ಥೆಯಲ್ಲಿ ಇರುವಂತಹ ಏನೇನು ಸವಲತ್ತುಗಳು ನಮ್ಮ ದೇಶ ಮಾಡಿಕೊಟ್ಟಿದೆ ಅದ್ರ ಪ್ರಕಾರವಾಗಿ ನಾನು ಹೇಳ್ತಾ ಇರೋದು, ನನ್ನ ಪ್ರಕಾರದಲ್ಲಿ ನಾನು ಹೇಳ್ತಾ ಇಲ್ಲ.
ಹ್ಞೂ.